ಸ್ನೇಹಿತರೆ, ನರ ಮತ್ತು ನಾರಾಯಣ ಅಂತ ಕೇಳಿರ್ತೀವಿ. ಮಹಾಭಾರತದಲ್ಲಿ ಕೃಷ್ಣ ಮತ್ತು ಅರ್ಜುನನನ್ನೇ ನರ ಮತ್ತು ನಾರಾಯಣ ರೂಪ ಅಂತ ಹೇಳ್ತೀವಿ. ಹಾಗಾದರೆ ಬನ್ನಿ, ಈ ನರ ನಾರಾಯಣರು ಯಾರು ಅಂತ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಬ್ರಹ್ಮದೇವರ ಮಗನಾದ ಧರ್ಮನು ದಕ್ಷನ ಮಗಳಾದ ಮೂರ್ತಿಯನ್ನು ವಿವಾಹವಾಗ್ತಾನೆ. ಅವರಿಗೆ ನಾಲ್ವರು ಗಂಡು ಮಕ್ಕಳು, ಹರಿ, ಕೃಷ್ಣ, ನರ ಮತ್ತು ನಾರಾಯಣ. ಕೊನೆಯ ಇಬ್ಬರು ವಿಷ್ಣುವಿನ ಅವತಾರಗಳು. ನರ ಮತ್ತು ನಾರಾಯಣ ಅವಳಿ ಮಕ್ಕಳು ಮತ್ತು ಎಂದಿಗೂ ಬೇರ್ಪಡಿಸಲು ಆಗದೇ ಇರುವರು. ಇವರು ಯೋಧ ಸನ್ಯಾಸಿಗಳಾಗಿ ಬೆಳೀತಾರೆ. ಹಿಮಾಲಯದಲ್ಲಿರುವ ಬದರಿಕಾಶ್ರಮದ ಪವಿತ್ರ ಆಶ್ರಮವೊಂದರಲ್ಲಿ ವಾಸವನ್ನು ಮಾಡ್ತಾ ಇರ್ತಾರೆ. ಬ್ರಹ್ಮದೇವರನ್ನ ಸದಾ ಆರಾಧನೆಯನ್ನು ಮಾಡ್ತಾರೆ. ಪ್ರಸಿದ್ಧವಾದ ಸಾಗರ ಮಂಥನ ಘಟನೆಯ ನಂತರ ದೇವತೆಗಳು ಮತ್ತು ಅಸುರರ ನಡುವೆ ಯುದ್ಧವೇ ಪ್ರಾರಂಭವಾಗಿ ಹೋಯಿತು. ಆ ಯುದ್ಧದಲ್ಲಿ ನರನಾರಾಯಣರು ದೇವತೆಗಳ ಪರವಾಗಿ ನಿಲ್ತಾರೆ. ಶೀಘ್ರದಲ್ಲೇ ಅವರು ಆ ಯುದ್ಧವನ್ನು ಗೆಲ್ತಾರೆ. ಇನ್ನು ಮುಂದೆ ಅಮೃತವನ್ನು ಸುರಕ್ಷಿತವಾಗಿ ನೋಡಿಕೊಳ್ಳುವ ಕರ್ತವ್ಯವನ್ನು ನರನಿಗೆ ನೀಡಲಾಯಿತಂತೆ. ದಂಬೋದದವನು ಒಬ್ಬ ಪರಾಕ್ರಮಿ ಯೋಧ ರಾಜಕುಮಾರ. ಅವನನ್ನು ಇಡೀ ಪ್ರಪಂಚವೇ ಭಯಪಡ್ತಾ ಇತ್ತು ಇವನನ್ನು ನೋಡಿದ್ರೆ. ಇವನು ಎಲ್ಲರನ್ನ ಸೋಲಿಸ್ತಾ ಹೋಗ್ತಾನೆ. ತಾನು ಅತ್ಯಂತ ಬಲಿಷ್ಠ ಅಂತ ಭಾವಿಸಿರ್ತಾನೆ. ಆಗ ಬ್ರಹ್ಮನು ಹಿಮಾಲಯದಲ್ಲಿ ವಾಸಿಸ್ತಾ ಇದ್ದಂಥ ಯೋಧ ಋಷಿಗಳಾದ ನರ ನಾರಾಯಣರೊಂದಿಗೆ ಹೋರಾಡಲು ಹೇಳ್ತಾನೆ. ದಂಭೋದವನು ತನ್ನ ಇಡೀ ಸೈನ್ಯದೊಂದಿಗೆ ಅವರೊಂದಿಗೆ ಹೋರಾಡಲು ಹೋಗ್ತಾನೆ. ಅವನೊಂದಿಗೆ ಹೋರಾಡಲು ಅವರನ್ನು ಒತ್ತಾಯಿಸಿದ ನಂತರ ಅವರು ಕೂಡ ಒಪ್ಪುತ್ತಾರೆ. ಒಂದು ಹುಲ್ಲಿನ ತುಂಡನ್ನು ಹಾರಿಸಿಕೊಂಡು ಸೈನ್ಯದೊಂದಿಗೆ ಹೋರಾಡ್ತಾರೆ. ಆಶ್ಚರ್ಯಕರವಾಗಿ ಇಡೀ ಸೈನ್ಯವು ಹುಲ್ಲುಗಳಿಂದ ಮಾತ್ರ ಸೋಲಿಸಲ್ಪಡುತ್ತೆ. ದಂಭೋದವ ಆಘಾತಕ್ಕೊಳಗಾಗ್ತಾನೆ ಮತ್ತು ಅವರಿಗೆ ಶರಣೂ ಆಗ್ತಾನೆ. ಅವನನ್ನು ಸುಲಭವಾಗಿ ಕ್ಷಮಿಸ್ತಾರೆ ಈ ನರನಾರಾಯಣರು. ಮತ್ತು ಹೆಮ್ಮೆ ಪಡಬೇಡಿ, ನೀತಿವಂತರಾಗಿ ಮುನ್ನಡೆಯಿರಿ ಅಂತ ಸಲಹೆಯನ್ನು ನೀಡ್ತಾರೆ. ಅಂದಿನಿಂದ ದಂಭೋದವನು ಹಾಗೆಯೇ ನಡೀತಾನೆ. ಒಮ್ಮೆ ಯಜ್ಞಕ್ಕೆ ಆಹ್ವಾನಿಸಿದ ಕಾರಣ ಕೋಪಗೊಂಡ ಶಿವನು ತನ್ನ ತ್ರಿಶೂಲ ವಿಜಯವನ್ನು ದಕ್ಷನ ಯಜ್ಞದ ಮೇಲೆ ಎಸಿತಾನೆ. ಯಜ್ಞ ನಾಶವಾಯಿತು. ತ್ರಿಶೂಲವು ನಾರಾಯಣನ ಎದೆಯ ಮೇಲೆ ಬಿತ್ತು. ಆದಾಗ್ಯೂ ಅದು ಅವನಿಗೆ ಯಾವುದೇ ಹಾನಿ ಮಾಡಲಿಲ್ಲ. ಏಕೆಂದರೆ ನಾರಾಯಣನು ಹಮ್ ಅಂತ ಹೇಳ್ತಾನೆ. ತ್ರಿಶೂಲವು ಯಾರಿಗೆ ತೊಂದರೆಯಾಗದಂತೆ ಶಿವನ ಬಳಿ ಹಾರಿ ಹೋಯಿತು. ಇದರಿಂದ ಶಿವ ಕೋಪಗೊಂಡು ಸ್ವತಃ ಎರಡು ಋಷಿಗಳನ್ನು ಎದುರಿಸಲು ಹೋಗ್ತಾನೆ.
ನರನು ಮತ್ತೆ ಒಂದು ಹುಲ್ಲಿನ ಕಡ್ಡಿಯನ್ನು ತೆಗೆದುಕೊಂಡು ಶಿವನ ಮೇಲೆ ಎಸಿತಾನೆ. ಆ ಕಡ್ಡಿಯು ಕೊಡಲಿಯಾಗಿ ಬದಲಾಗುತ್ತೆ. ಅದು ಶಿವನು ಅದನ್ನು ಅದನ್ನು ಮುರಿತಾನೆ. ಅಂದಿನಿಂದ ಶಿವನು ಖಂಡಪರಸು ಅಂದರೆ ಕೊಡಲಿಯನ್ನು ನಾಶ ಮಾಡುವವನು ಅಂತ ಪ್ರಸಿದ್ಧನಾಗ್ತಾನೆ. ಶೀಘ್ರದಲ್ಲಿ ಆ ಎರಡು ಸನ್ಯಾಸಿಗಳನ್ನು ವಿಷ್ಣು ಗುರುತಿಸ್ತಾನೆ ಮತ್ತು ಅವರೊಂದಿಗೆ ಹೋರಾಡುವ ತನ್ನ ಆಸೆಯನ್ನು ಬಿಟ್ಟು ಬಿಡ್ತಾನೆ. ಇನ್ನೊಂದು ಕಥೆಯ ಪ್ರಕಾರ ಪ್ರಹ್ಲಾದನೊಂದಿಗಿನ ಅವನ ಹೋರಾಟ. ಒಂದು ದಿನ ಪ್ರಹ್ಲಾದ ಕಾಡಿನಲ್ಲಿ ಅಲೆದಾಡ್ತಾ ಇದ್ದ. ಅವನು ನರ ಮತ್ತು ನಾರಾಯಣರನ್ನ ಎರಡು ಬಿಲ್ಲುಗಳಾದ ಶರಂಗ ಮತ್ತು ಅಜಗವಗಳೊಂದಿಗೆ ಗಮನಿಸ್ತಾನೆ. ಅವನು ಅವರೊಂದಿಗೆ ಹೋರಾಡಲು ಯೋಚಿಸ್ತಾನೆ. ಶೀಘ್ರದಲ್ಲಿ ನರ ಮತ್ತು ಪ್ರಹ್ಲಾದನು ಭೀಕರ ಯುದ್ಧದಲ್ಲಿ ತೊಡಗುತ್ತಾರೆ. ಅದು ಈಗಲೇ ಮುಗಿಯುವಂತಿಲ್ಲ. ನಾರಾಯಣ ಬಂದು ನರನನ್ನು ಪಕ್ಕಕ್ಕೆ ತಳ್ಳಿ ಪ್ರಹ್ಲಾದ ಸೋಲಿಸಲ್ಪಡ್ತಾನೆ. ನಾರಾಯಣನನ್ನು ವಿಷ್ಣು ಎಂದು ಗುರುತಿಸಿ ನಮಸ್ಕರಿಸ್ತಾನೆ. ಒಂದು ದಿನ ಬ್ರಹ್ಮನ ಬೆವರಿನಿಂದ ಸಹಸ್ರ ಕವಚ ಎಂಬ ರಾಕ್ಷಸ ಜನಿಸ್ತಾನೆ. ಈ ರಾಕ್ಷಸನಿಗೆ ಸಾವಿರ ಕವಚ, ಆದ್ದರಿಂದ ಈ ಹೆಸರು ಬರುತ್ತೆ. ಅವನು ನರ ಮತ್ತು ನಾರಾಯಣರ ಮೇಲೆ ದಾಳಿ ಮಾಡ್ತಾನೆ. ಸಹಸ್ರ ಕವಚನ ಒಂಬೈನೂರು ತೊಂಬತ್ತೊಂಬತ್ತು ಕವಚಗಳು ಮುಗಿದು ಹೋಗುವವರೆಗೂ ಅವನೊಂದಿಗೆ ಹೋರಾಡುತ್ತಲೇ ಇರ್ತಾನೆ. ಸಹಸ್ರ ಕವಚ ಓಡಿ ಹೋದ ಕಾರಣ ಹೋರಾಟ ಕೊನೆಗೊಳ್ಳುತ್ತೆ. ನರ ನಾರಾಯಣ ಮತ್ತು ಸಹಸ್ರ ಕವಚರು ತಮ್ಮ ಮುಂದಿನ ಜನ್ಮದಲ್ಲಿ ಈ ಯುದ್ಧವನ್ನು ಪೂರ್ಣಗೊಳ್ಳಲು ಯೋಚಿಸ್ತಾರೆ. ಸಹಸ್ರ ಕವಚದ ಬಗ್ಗೆ ತಿಳಿದುಕೊಳ್ಳಲು ನಾವು ಇನ್ನಷ್ಟು ಆಸಕ್ತಿದಾಯಕ ವಿಡಿಯೋಗಳನ್ನು ಮಾಡಬೇಕಾಗತ್ತೆ. ಮುಂದಿನ ಜನ್ಮದಲ್ಲಿ ನರನು ಪಾಂಡವ ರಾಜಕುಮಾರ ಅರ್ಜುನನಾಗಿ ಜನಿಸ್ತಾನೆ. ಭಗವಾನ್ ನಾರಾಯಣನು ಸ್ವತಃ ಕೃಷ್ಣನಾಗಿ ಜನಿಸ್ತಾನೆ. ನರ ನಾರಾಯಣರಂತೆ ಕೃಷ್ಣ ಮತ್ತು ಅರ್ಜುನರು ಸಹ ಎಂದಿಗೂ ಬೇರ್ಪಡಿಸಲಾಗದವರು. ನರ ನಾರಾಯಣರು ಒಂದು ಆತ್ಮದ ಎರಡು ದೇಹಗಳು, ಎಂದಿಗೂ ಬೇರ್ಪಡಿಸಲು ಸಾಧ್ಯವಿಲ್ಲ. ನರನಾರಾಯಣರು ಒಬ್ಬರನ್ನ ಬಿಟ್ಟು ಒಬ್ಬರು ಇರಲಾರರು. ಹಾಗೆಯೇ ಕೃಷ್ಣ ಮತ್ತು ಅರ್ಜುನರು ಮಹಾಭಾರತದಲ್ಲಿ ಒಬ್ಬರನ್ನ ಬಿಟ್ಟು ಒಬ್ಬರು ಎಂದಿಗೂ ಇರಲಾರರು. ಆತ್ಮ ಬಂಧುಗಳು ಎಂಬಂತೆ ಜೀವಿಸ್ತಾರೆ. ನರನಾರಾಯಣರ ಅತ್ಯುತ್ತಮ ಉದಾಹರಣೆ ಎಂದರೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡಿದ್ದು. ನರನ ಮನಸ್ಸಿನಲ್ಲಿದ್ದಂತಹ ಭಾವನೆಯನ್ನು ನಾರಾಯಣ ಎಂದಿಗೂ ಅರ್ಥ ಮಾಡಿಕೊಳ್ಳದೆ ಇರಲಾರನು. ನಾರಾಯಣನ ಮನಸ್ಥಿತಿಯನ್ನು ನರನು ಕೂಡ ಎಂದಿಗೂ ಕಡೆಗಣಿಸಲಾರನು. ಹೀಗೆ ನರ ಮತ್ತು ನಾರಾಯಣ ಮಹಾಭಾರತದಲ್ಲಿ ಕೃಷ್ಣ ಮತ್ತು ಅರ್ಜುನರಾಗಿ ಮಹಾಭಾರತ ಎಂಬ ಮಹಾಕಾವ್ಯದ ಮಹಾ ತಿರುವಿಗೆ ಕಾರಣರಾಗ್ತಾರೆ. ಧರ್ಮ ಸಂಸ್ಥಾಪನೆಯಾಗಲು ಕಾರಣವಾಗ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ತಿಳ್ಕೊಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಧನ್ಯವಾದ.